ಇತ್ತೀಚಿನ ವರ್ಷಗಳಲ್ಲಿ ಚಲನಚಿತ್ರೋದ್ಯಮದಲ್ಲಿ ಮಕ್ಕಳಿಗಾಗಿ ಮೀಸಲಾದಂತಹ ಚಿತ್ರಗಳ ಸಂಖ್ಯೆ ಗಮನಾರ್ಹವಾಗಿ ಕಡಿಮೆಯಾಗ್ತಾ ಇರೋದು ಒಂದು ರೀತಿಯ ಆತಂಕಕಾರಿ ಬೆಳವಣಿಗೆ. ಕನ್ನಡ ಚಿತ್ರರಂಗದಲ್ಲಿ ಮಕ್ಕಳ ಸಿನಿಮಾಗಳ ನಿರ್ಮಾಣ ಒಂದು ಕಾಲದಲ್ಲಿ ತುಂಬಾನೇ ಇತ್ತು. ಪ್ರಸ್ತುತ ದಿನಗಳಲ್ಲಿ ಕಮರ್ಷಿಯಲ್ ಸಿನಿಮಾಗಳ ಹಾವಳಿಯಿಂದಾಗಿ ಮಕ್ಕಳ ಚಿತ್ರಗಳು ತೆರೆಯ ಮೇಲೆ ಕಾಣಿಸೋದು ಅಪರೂಪ ಆಗಿದೆ. ಆದರೆ ಇಂಥ ಪರಿಸ್ಥಿತಿಯ ನಡುವೆಯೂ ಕೆಲವು ನಿರ್ದೇಶಕರು ಮತ್ತೆ ನಿರ್ಮಾಪಕರು ಮಕ್ಕಳ ಮನಸ್ಸಿಗೆ ಹತ್ರ ಆಗುವಂತಹ ಮತ್ತೆ ಉತ್ತಮ ಸಂದೇಶಗಳನ್ನು ನೀಡುವಂತಹ ಚಿತ್ರಗಳನ್ನ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲಿ ರಿಷಬ್ ಶೆಟ್ಟಿ ನಿರ್ದೇಶನದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಒಂದು ಪ್ರಮುಖ ಮೈಲಿಗಲ್ಲನ್ನ ಸ್ಥಾಪನೆ ಮಾಡಿತ್ತು. ಈ ಚಿತ್ರ ವಿಮರ್ಶಾತ್ಮಕವಾಗಿ ಮತ್ತೆ ಕಲೆಕ್ಷನ್ ವಿಚಾರದಲ್ಲಿ ದೊಡ್ಡ ಯಶಸ್ಸನ್ನ ಕಂಡಿತ್ತು. ಮಕ್ಕಳ ಚಿತ್ರಗಳಿಗೆ ಪ್ರೇಕ್ಷಕರು ಇದ್ದಾರೆ ಅನ್ನೋದನ್ನ ಸಾಬೀತು ಮಾಡಿತ್ತು. ಈ ಯಶಸ್ಸು ಮಕ್ಕಳ ಸಿನಿಮಾ ನಿರ್ಮಾಣಕ್ಕೆ ಮತ್ತಷ್ಟು ಪ್ರೋತ್ಸಾಹ ನೀಡಿದಂತಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನಂತರ ಕನ್ನಡದಲ್ಲಿ ಕೆಲವು ಉತ್ತಮ ಗುಣಮಟ್ಟದ ಮಕ್ಕಳ ಚಿತ್ರಗಳು ತೆರೆ ಕಂಡವು, ಪ್ರೇಕ್ಷಕರ ಗಮನ ಕೂಡ ಸೆಳೆದವು. 2024ನೇ ವರ್ಷ ಮಕ್ಕಳ ಚಿತ್ರಗಳ ವಿಷಯದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದಷ್ಟು ಭರವಸೆಯನ್ನ ತಂದಿದೆ. ಈ ವರ್ಷ 2 ಅಥವಾ 3 ಕನ್ನಡ ಮಕ್ಕಳ ಸಿನಿಮಾಗಳು ಸಿನಿಪ್ರಿಯರ ಮೆಚ್ಚುಗೆಗೆ ಪಾತ್ರವಾಗಿವೆ. ಈ ಚಿತ್ರಗಳು ದೇಶ ಮತ್ತು ವಿದೇಶಗಳ ಪ್ರತಿಷ್ಠಿತ ಚಲನಚಿತ್ರೋತ್ಸವಗಳಲ್ಲಿ ಪ್ರದರ್ಶನಗೊಂಡು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾವೆ. ಇದು ಕನ್ನಡ ಮಕ್ಕಳ ಚಿತ್ರಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಾನ್ಯತೆ ಸಿಗ್ತಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಅಂತಹ ಗಮನ ಸೆಳೆದ ಚಿತ್ರಗಳಲ್ಲಿ ನಾಳೆ ರಜಾ ಕೋಳಿ ಮಜಾ ಸಹ ಒಂದು. ಅಭಿಲಾಷ್ ಶೆಟ್ಟಿ ನಿರ್ದೇಶನದ ನಾಳೆ ರಜಾ ಕೋಳಿ ಮಜಾ ಮಕ್ಕಳ ಚಿತ್ರ ಮಕ್ಕಳಿಗೆ ಮನೋರಂಜನೆಯನ್ನ ಕಟ್ಟಿಕೊಡುವಂತಹ ಪ್ರಯತ್ನ ಮಾಡಿದೆ. ಈ ಚಿತ್ರದ ಶೀರ್ಷಿಕೆ ಮಕ್ಕಳ ಸಾಮಾನ್ಯ ಆಡು ಭಾಷೆಯಿಂದ ಸ್ಫೂರ್ತಿ ಪಡೆದಿದೆ. ಮಕ್ಕಳು ಶಾಲೆಗೆ ರಜೆ ಸಿಕ್ಕಾಗ, ಅದರಲ್ಲೂ ವಾರಾಂತ್ಯದ ರಜೆ ಅಥವಾ ಯಾವುದೇ ಹಬ್ಬದ ರಜೆ ಬಂದಾಗ ಉತ್ಸಾಹದಿಂದ ನಾಳೆ ರಜಾ ಕೋಳಿ ಮಜಾ ಅಂತ ಸಂಭ್ರಮ ಪಡೋದು ಗ್ರಾಮೀಣ ಪ್ರದೇಶದಲ್ಲಿ ಅಷ್ಟೇ ಅಲ್ಲ, ನಗರ ಪ್ರದೇಶದಲ್ಲೂ ಕೂಡ ಕಂಡು ಬರುತ್ತೆ. ಇದು ಸಾಮಾನ್ಯ. ಆದರೆ ಭಾವನಾತ್ಮಕ ಅಂಶವನ್ನ ಆಧರಿಸಿ ಒಂದು ಸುಂದರ ಕಥೆಯನ್ನ ಈ ಚಿತ್ರದಲ್ಲಿ ಹೆಣೆಯಲಾಗಿದೆ. ಈ ಮಕ್ಕಳ ಚಿತ್ರ ಮುಗ್ಧತೆ ಮತ್ತು ಅವರ ಆಸೆಗಳು ಮತ್ತೆ ಚಿಕ್ಕ ಪುಟ್ಟ ಸಾಹಸಗಳು ಮತ್ತೆ ಅವರ ಕನಸುಗಳನ್ನ ಒಳಗೊಂಡಿದೆ. ರಜೆಯ ದಿನಗಳಲ್ಲಿ ಮಕ್ಕಳು ಹೇಗೆ ತಮ್ಮದೇ ಆದ ಲೋಕವನ್ನ ಸೃಷ್ಟಿಸ್ಕೊಳ್ತಾರೆ, ಆಟವಾಡ್ತಾರೆ ಮತ್ತು ಹೊಸ ವಿಷಯಗಳನ್ನ ಕಲಿತಾರೆ ಅನ್ನೋದನ್ನ ಈ ಚಿತ್ರ ಪರಿಣಾಮಕಾರಿಯಾಗಿ ತೋರಿಸುತ್ತೆ. ಇದು ಕೇವಲ ಮಕ್ಕಳ ಚಿತ್ರ ಅಲ್ಲ, ವಯಸ್ಕರನ್ನು ಸಹ ಬಾಲ್ಯದ ರಜಾ ದಿನಗಳಿಗೆ ಕರೆದೊಯ್ಯುತ್ತೆ. ನಾಳೆ ರಜಾ ಕೋಳಿ ಮಜಾ ಚಿತ್ರ ಮೇ 9ನೇ ತಾರೀಕು ರಿಲೀಸ್ ಆಗಿತ್ತು. ಈಗ ಅದೇ ಚಿತ್ರ OTTಗೆ ಬರ್ತಾ ಇದೆ. ನಿಮ್ಮ ಮನೇಲೆ ಕೂತ್ಕೊಂಡು ಮಕ್ಕಳ ಜೊತೆ ನೋಡಬಹುದಾದಂತಹ ಚಿತ್ರ. ಇಂತಹ ಚಿತ್ರಗಳಿಗೆ ಪ್ರೋತ್ಸಾಹ ಸಿಗಬೇಕಾಗಿರೋದು ಅತ್ಯವಶ್ಯಕ. ಇದ್ರ ಜೊತೆಗೆ ಮರ್ಯಾದೆ ಪ್ರಶ್ನೆ ಅನ್ನೋ ಕನ್ನಡ ಚಿತ್ರ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯ ಇದೆ. ಇದರೊಂದಿಗೆ ಸನ್ ನೆಕ್ಸ್ಟ್ OTTಲಿ ಕೂಡ ಇದು ಪ್ರಸಾರ ಆಗ್ತಾ ಇದೆ. ಇದು ಕನ್ನಡ ಸಿನಿಪ್ರಿಯರಿಗೆ ಈ ವಾರ 2 ಹೊಸ ಕನ್ನಡ ಚಿತ್ರಗಳನ್ನ ಮನೇಲೇ ಕೂತ್ಕೊಂಡು ವೀಕ್ಷಿಸುವ ಸದವಕಾಶ ಒದಗಿ ಬಂದಿದೆ. ಮರ್ಯಾದೆ ಪ್ರಶ್ನೆ ಚಿತ್ರ ವಿಭಿನ್ನ ಕಥಾಹಂದರವನ್ನ ಹೊಂದಿದ್ದು ಪ್ರೇಕ್ಷಕರನ್ನ ಆಕರ್ಷಿಸುವ ನಿರೀಕ್ಷೆ ಇದೆ. OTT ವೇದಿಕೆಗಳ ಹೆಚ್ಚಳ ಕನ್ನಡ ಚಿತ್ರ ನಿರ್ಮಾಪಕರಿಗೆ ತಮ್ಮ ಚಿತ್ರವನ್ನ ಹೆಚ್ಚು ವೀಕ್ಷಕರಿಗೆ ತಲುಪಿಸೋದಿಕ್ಕೆ ಹೊಸ ಅವಕಾಶಗಳನ್ನ ಸೃಷ್ಟಿಸಿದೆ. ವಿಶೇಷವಾಗಿ ಮಕ್ಕಳ ಚಿತ್ರದಂತಹ ನಿರ್ದಿಷ್ಟ ಪ್ರೇಕ್ಷಕರನ್ನ ಹೊಂದಿರುವ ಸಿನಿಮಾಗಳಿಗೆ OTT ಪ್ಲಾಟ್ಫಾರ್ಮ್ಗಳು ಉತ್ತಮ ವೇದಿಕೆ ಅಂತಾನೆ ಹೇಳ್ಬೋದು. ಚಲನಚಿತ್ರ ಮಂದಿರಗಳಲ್ಲಿ ಮಕ್ಕಳ ಚಿತ್ರಗಳಿಗೆ ಸೀಮಿತ ಪ್ರದರ್ಶನಗಳು ದೊರೆಯುತ್ತೆ. ಆದರೆ OTTಯಲ್ಲಿ ಅವು ದೀರ್ಘಕಾಲದವರೆಗೆ ಲಭ್ಯ ಇರುತ್ತೆ. ಇದರಿಂದಾಗಿ ಪೋಷಕರು ಮತ್ತೆ ಮಕ್ಕಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಚಿತ್ರಗಳನ್ನ ನೋಡಬಹುದಾಗಿದೆ. ಒಟ್ಟಾರೆ ನಾಳೆ ರಜಾ, ಕೋಳಿ ಮಜಾ ಮತ್ತೆ ಮರ್ಯಾದೆ ಪ್ರಶ್ನೆ OTTಯ ಬಿಡುಗಡೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಒಳ್ಳೆಯ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಇದು ಕನ್ನಡ ಚಿತ್ರಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೆಚ್ಚು ಜನರಿಗೆ ತಲುಪೋದಿಕ್ಕೆ ಸಹಾಯ ಮಾಡುತ್ತೆ ಮತ್ತೆ ಗುಣಮಟ್ಟದ ಸಿನಿಮಾಗಳಿಗೆ ಹೊಸ ಮಾರುಕಟ್ಟೆಯನ್ನ ತೆರೆಯುತ್ತೆ ಅನ್ನೋದು ಖಂಡಿತ. ಭವಿಷ್ಯದಲ್ಲಿ ಇನ್ನೂ ಹೆಚ್ಚಿನ ಕನ್ನಡ ಮಕ್ಕಳ ಸಿನಿಮಾಗಳು ನಿರ್ಮಾಣವಾಗಲಿ, OTT ವೇದಿಕೆಯ ಮೂಲಕ ಪ್ರೇಕ್ಷಕರನ್ನ ಹೆಚ್ಚು ಹೆಚ್ಚು ತಲುಪಲಿ ಅಂತ ಆಶಿಸೋಣ. ಮತ್ತೊಂದು ರೆಕಮೆಂಡೇಶನ್ ಜೊತೆಗೆ ಬರ್ತೀನಿ. ನಮಸ್ಕಾರ.